ಕಾರಣ ನನ್ನ ನಾನೂ ಅರಿಯೆ. ಈ ವಚನದಲ್ಲಿ ಅವಳು ಏನ್ ಹೇಳೋದಕ್ಕೆ ಟ್ರೈ ಮಾಡ್ತಿದ್ದಾಳೆ ಅಂದ್ರೆ, ಈ ಪಿತೃ ಸಂಸ್ಕೃತಿ ಹೆಣ್ಣನ್ನ ನಡೆಸ್ಕೊಳ್ಳುವ, ಅವಳನ್ನ ಗ್ರಹಿಸುವ, ಅವಳ ಜೊತೆನಲ್ಲಿ ಕಟ್ಕೊಳ್ಳುವ ಒಂದು ಸಂಬಂಧದ ವಿನ್ಯಾಸ ಇದೆಯಲ್ಲ, ಆ ವಿನ್ಯಾಸವನ್ನ ಅವಳು ಈ ವಚನದಲ್ಲಿ ನಿರಾಕರಿಸ್ತಾ ನನ್ನನ್ನ, ಹೆಣ್ಣನ್ನ ಅವಳ ನಿಜದಲ್ಲಿ, ಅವಳ ವ್ಯಕ್ತಿತ್ವದಲ್ಲಿ ಯಾರು ಅರ್ಥ ಮಾಡ್ಕೊಂಡಿಲ್ಲ ಅಂತ ಒಂದ್ ಪ್ರಶ್ನೆಯನ್ನ ಅವಳು ಕೇಳ್ತಾಳೆ. ಹಾಗೆ ಹೇಳ್ತಾ ಇರುವಾಗ ಅವಳ ಮಾತಿನಲ್ಲಿ ಒಂದು ವಿಷಾದ ಇಲ್ಲ, ಬದಲಿಗೆ ಅವ್ರು ಯಾರೂ ನನ್ನನ್ನು ಅರ್ಥ ಮಾಡ್ಕೊಂಡಿಲ್ಲ, ಆದ್ರೆ ನಾನ್ ಯಾರು ಅನ್ನೋದು ನನಗೆ ಗೊತ್ತಿದೆ ಎನ್ನುವ ಒಂದು ಸ್ಪಷ್ಟತೆ ಅವಳ ವಚನದಲ್ಲಿ ಕಾಣುತ್ತೆ. ಆ ಕಾರಣಕ್ಕೆ ನನ್ಗದೊಂದು ಒಂದು ಹೊಸ ಹೆಣ್ಣಿನ ವ್ಯಾಖ್ಯಾನವಾಗಿ ಈ ವಚನ ಯಾವಾಗ್ಲೂ ಕಾಣುತ್ತೆ. ಮಾಧ್ಯಮ ಮತ್ತು ಲಿಂಗ ತಾರತಮ್ಯ, ಲಿಂಗ ರಾಜಕಾರಣ ಅಥವಾ ಜೆಂಡರ್, ಲಿಂಗತ್ವ ಇಂಥ ಯಾವುದೇ ಪರಿಕಲ್ಪನೆಯನ್ನು ಇಟ್ಕೊಂಡು ನಾವು ಮಾತಾಡುವಾಗ್ಲೂ ಎರಡು ಮೂರು ಅಂಶಗಳನ್ನ ತುಂಬಾ ಮುಖ್ಯವಾಗಿ ಗಮನದಲ್ಲಿ ಇಟ್ಕೊಳ್ಬೇಕು ಅಂತ ಕಾಣುತ್ತೆ. ಯಾಕೆಂದ್ರೆ ಮಾಧ್ಯಮಗಳು ಒಂದು ಸಮುದಾಯದ ಗ್ರಹಿಕೆಯನ್ನ ಮಾತ್ರ ಬದಲಾಯಿಸ್ತಾ ಇರೋದಿಲ್ಲ, ಒಂದು ಸಮುದಾಯದ ಸಂವೇದನೆಯನ್ನು ಬದಲಾಯಿಸಬೇಕಾದ ಬಹಳ ದೊಡ್ಡ ಸಾಮಾಜಿಕವಾದ, ರಾಜಕೀಯವಾದ ಮತ್ತು ನೈತಿಕವಾದ ಜವಾಬ್ದಾರಿಯನ್ನು ನಾವು ಹೊಂದಿರ್ತವೆ. ಆದ್ರಿಂದ ಅವು ಅಕೌಂಟಬಲ್ ಆಗಿರ್ತವೆ ಮಾಧ್ಯಮಗಳು. ಆದ್ರಿಂದ ಆ ಅಕೌಂಟಬಿಲಿಟಿಯನ್ನ ನಾವು ಉದ್ದಕ್ಕೂ ಚರ್ಚೆ ಮಾಡ್ತಾ ಹೋಗ್ಬೇಕಾಗುತ್ತೆ. ಈ ದೃಷ್ಟಿಯಿಂದ ಬಹಳ ಸರಳವಾಗಿ ನೇರವಾಗಿ ಒಂದು ಪ್ರಶ್ನೆ ನಾವು ಹಾಕೊಳ್ಬಹುದಾದ್ರೆ, ಶತಮಾನಗಳಿಂದ ಹೆಣ್ಣಿನ ಜೊತೆನಲ್ಲಿ ಮಾತಾಡೋದಿಕ್ಕೆ, ಹೆಣ್ಣನ್ನ ಮಾತಾಡ್ಸೋದಿಕ್ಕೆ ಈ ಪಿತೃ ಸಂಸ್ಕೃತಿ ಕಟ್ಕೊಂಡಿರುವ ಒಂದು ಭಾಷೆ ಇದೆ. ಆ ಭಾಷೆ ದೇಹ ಭಾಷೆ. ಅದು ಹೆಣ್ಣನ್ನ ಅವಳ ಬುದ್ಧಿಯಿಂದ ಮಾತಾಡ್ಸಲ್ಲ, ಅವಳ ವ್ಯಕ್ತಿತ್ವದಿಂದ ಮಾತಾಡ್ಸಲ್ಲ, ಅದು ಅವಳನ್ನ ಯಾವಾಗ್ಲೂ ಅವಳ ದೇಹದಿಂದ ಮಾತಾಡ್ಸೋದಿಕ್ಕೆ ಪ್ರಯತ್ನ ಪಡ್ತಾ ಇದೆ. ಇವತ್ತಿನ ಯಾವುದೇ ಮಹಿಳಾ ಹೋರಾಟಗಳ ಬಹಳ ಮುಖ್ಯವಾದ ಗುರಿ ಏನಾಗಿರುತ್ತೆ ಅಂದ್ರೆ, ಈ ದೇಹ ಭಾಷೆಯನ್ನ ಒಂದು ವ್ಯಕ್ತಿತ್ವದ ಭಾಷೆಯಾಗಿ, ವ್ಯಕ್ತಿತ್ವದ ನಿರೂಪಣೆಯಾಗಿ ಬದಲಾಯಿಸಬೇಕು ಅನ್ನೋದಾಗಿರುತ್ತೆ. ಅನ್ನೋದಾದ್ರೆ ಇವತ್ತಿನ ಮಾಧ್ಯಮಗಳು ಅಂಥದ್ದೊಂದು ಜವಾಬ್ದಾರಿಯನ್ನ ಹೊತ್ಕೊಂಡಿದ್ಯಾ, ಈ ಜವಾಬ್ದಾರಿಯ ಅರಿವು ಆ ಮಾಧ್ಯಮಗಳಿಗಿದೆಯಾ ಅನ್ನುವ ಪ್ರಶ್ನೆಯನ್ನ ನಾವು ಹಾಕೊಳ್ಬೇಕು ಅಂತ ಕಾಣುತ್ತೆ. ಗಾಂಧಿ ಯಾವುದು ಲಿಂಗ ರಾಜಕಾರಣ ಅಂತ ಕೇಳಿದ ಹೊತ್ತಿನಲ್ಲಿ ಅವರ ಹರಿಜನದಲ್ಲಿ ಬರೆದ ಒಂದು ಲೇಖನದಲ್ಲಿ ಅವರು ಒಂದು ವ್ಯಾಖ್ಯಾನವನ್ನು ಕೊಡ್ತಾರೆ, ಸಪರೇಟ್ ಬಟ್ ಈಕ್ವಲ್, ಬೇರೆ ಆದ್ರೆ ಸಮಾನ ಅಂತ ಅವ್ರು ಹೇಳ್ತಾರೆ. ಇವತ್ತು ನಾವು ಪ್ರಯತ್ನ ಪಡ್ತಿರೋದು ಅದನ್ನ ಬರೀ ಸಪರೇಟ್ ಅಂತ ನಾವು ಹೇಳ್ತಾ ಇಲ್ಲ, ಯುನೀಕ್ ಬಟ್ ಈಕ್ವಲ್ ಅಂತ. ಗಂಡು ಮತ್ತು ಹೆಣ್ಣು ಅವರಿಬ್ಬರಿಗೂ ಅವರದ್ದೇ ಒಂದು ಅನನ್ಯತೆ ಇದೆ, ಆ ಅನನ್ಯತೆಯ ಜೊತೆಯಲ್ಲೇ ಅವರು ಸಮಾನರು ಆಗಿದ್ದಾರೆ ಅಂತ. ಅಂದ್ರೆ ಯಾವುದನ್ನ ಒಂದು ಶ್ರೇಣೀಕರಣಕ್ಕೆ ಮೇಲು ಕೀಳು ಅಂತ ಮಾಡಿತ್ತೋ ಅದನ್ನ ಇವತ್ತೊಂದು ಸಮಾನ ಪಾತಳಿಗೆ ತರುವ ಪ್ರಯತ್ನದಲ್ಲಿ ನಾವಿದ್ದೀವಿ. ಇವತ್ತಿನ ಸರ್ಕಾರದ ಯೋಜನೆಗಳು, ಆ ಯೋಜನೆಗಳ ವರದಿಗಳು, ಆ ವರದಿಗಳು ಮಾಧ್ಯಮಗಳಲ್ಲಿ ಪ್ರಕಟವಾಗುವ ಬಗೆ ಮತ್ತು ಬಹಳ ದೊಡ್ಡ ಮುಖಂಡರು ಅಂತೆಲ್ಲ ತಿಳ್ಕೊಂಡಿರೋರು ಈ ಇಶ್ಯೂಗಳ ಬಗೆಗೆ ಕೊಡುವ ಸ್ಟೇಟ್ಮೆಂಟ್ಗಳು, ಇವನ್ನೆಲ್ಲ ನೋಡಿದ ಹೊತ್ತಿನಲ್ಲಿ ನಮ್ಮೆಲ್ಲರಿಗೂ ಒಂದು ಮಿಥ್ಯೆ ಆವರಿಸುವ ಸಾಧ್ಯತೆ ಇದ್ದೇ ಇರುತ್ತೆ. ಅದೇನು ಅಂದ್ರೆ, ಈ ಆಧುನಿಕತೆ ಅನ್ನೋದು ಹೆಣ್ಣಿಗೆ ಒಂದು ಬಿಡುಗಡೆಯ ದಾರಿಯನ್ನ ತೋರಿಸ್ತಾ ಇದೆ ಅಂತ. ಅದು ವಿದ್ಯೆ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಆರ್ಥಿಕ ಸ್ವಾತಂತ್ರ್ಯ ಆಗಿರ್ಬೋದು, ಈ ಮೂರು ಹೆಣ್ಣಿನ ಮಟ್ಟಿಗೆ ಬಿಡುಗಡೆಯ ಮಹಾದಾರಿಗಳು ಅಂತ ಹೇಳಲಾಗಿದೆ ಮತ್ತು ಅದನ್ನ ನಂಬಿಸುವ ಪ್ರಯತ್ನವನ್ನ ಮಾಡ್ತಾನೆ ಇದೆ. ಪ್ರಶ್ನೆ ಇರೋದು ಎಲ್ಲಿ ಅಂದ್ರೆ, ನಿಜವಾದ ಅರ್ಥದಲ್ಲಿ ಹೆಣ್ಣಿನ ಬಿಡುಗಡೆಯ ದಾರಿಗಳು ಇವು ಆಗಿದಾವ ಅನ್ನೋದು ಮೊದಲನೆಯ ಪ್ರಶ್ನೆ. ಇವು ಬಿಡುಗಡೆಯ ದಾರಿಗಳಲ್ಲ ಅನ್ನುವ ತೀರ್ಮಾನಕ್ಕೆ ನಾವು ಬರ್ತಿದೀವಿ ಅನ್ನೋದಾದ್ರೆ, ಅವು ಮತ್ತೆ ಹೆಣ್ಣನ್ನ ಬೇರೆ ಬೇರೆ ಬಗೆಯ ಬಂಧನಗಳಿಗೆ ಒಳಗ್ ಮಾಡ್ತಿದಾವೆ ಅನ್ನೋದಾದ್ರೆ ನಾವು ಅವುಗಳನ್ನು ಏನಂತ ಗುರುತಿಸ್ಬೇಕು ಅಂದ್ರೆ, ಈ ಆಧುನಿಕತೆ ಹೆಸರಿನಲ್ಲಿ ಹೆಣ್ಣಿನ ಜೀವನದಲ್ಲಿ ಆಗ್ತಾ ಇರುವ ಪಲ್ಲಟಗಳಿದಾವಲ್ಲ, ಆ ಪಲ್ಲಟಗಳನ್ನ ನಾವು ಏನಂತ ಬೇಕು? ತುಂಬಾ ಸನ್ನಿವೇಶಗಳಲ್ಲಿ ಕೆಲವು ಅಪವಾದಗಳನ್ನು ಬಿಟ್ರೆ ನನ್ ಮಟ್ಟಿಗೆ ಯಾವುದನ್ನೆಲ್ಲ ಹೆಣ್ಣಿನ ಬದುಕಿನಲ್ಲಿ ಆಗ್ತಾ ಇರುವ ಪಲ್ಲಟಗಳು ಅಂತ ಹೇಳಲಾಗ್ತಾ ಇದೆಯೋ ಅವು ನಿಜವಾದ ಅರ್ಥದಲ್ಲಿ ಬದಲಾವಣೆಗಳು ಅಲ್ಲ, ಅವು ಬಿಡುಗಡೆಯ ದಾರಿಗಳು ಅಲ್ಲ. ನಾನು ಅವುಗಳನ್ನ ಛದ್ಮವೇಷಗಳು ಅಂತ ಕರಿತೀನಿ ಮತ್ತು ಸಮಕಾಲೀನ ಮಾಧ್ಯಮಗಳು ಈ ಛದ್ಮವೇಷಗಳ ಸಮರ್ಥ ವಾಹಕಗಳು ಅಂತಲೇ ನಾನು ಕರಿತೀನಿ. ನಾನು ಛದ್ಮವೇಷ ಛದ್ಮವೇಷ ಅನ್ನೋದನ್ನ ನಾನು ವಿವರಿಸಬೇಕಾಗಿಲ್ಲ ಅಂತ ಕಾಣುತ್ತೆ. ಆಧುನಿಕತೆಯ ವೇಷವನ್ನ, ಬಿಡುಗಡೆಯ ವೇಷವನ್ನ ಹೊತ್ತು ಇವತ್ತು ಹೆಣ್ಣಿನ ಜೀವನದ ಪಲ್ಲಟಗಳನ್ನ ತೋರಿಸಲಾಗ್ತಾ ಇದೆ. ಬಹಳ ಸರಳವಾದ ಉದಾಹರಣೆ ಹೇಳ್ತೀನಿ ನೋಡಿ. ಜಾಹೀರಾತುಗಳಲ್ಲಿ ಹೆಣ್ಣು ಹೇಗೆ ಕಾಣಿಸ್ಕೊಳ್ತಾಳೆ? ಯಾವುದೇ ಮಾಧ್ಯಮ, ಪ್ರಿಂಟ್ ಮೀಡಿಯಾ ಇರಲಿ, ವಿಜುವಲ್ ಮೀಡಿಯಾ ಇರಲಿ, ಆ ಜಾಹೀರಾತುಗಳಲ್ಲಿ ಹೆಣ್ಣು ಕಾಣಿಸ್ಕೊಳ್ಳುವ ಬಗೆ ಹೇಗಿದೆ? ಅಲ್ಲಿ ಹೆಣ್ಣನ್ನ ದೇಹ ಭಾಷೆಯಿಂದ ಹೊರತುಪಡಿಸಿ ಅವಳ ವ್ಯಕ್ತಿತ್ವದ ಭಾಷೆಯಲ್ಲಿ ನಾವು ಮಾತಾಡಿಸ್ತಾ ಇದ್ದೀವ, ಆ ತರದ ಒಂದು ನರೇಶನ್, ಆ ತರದ ಒಂದು ನಿರೂಪಣೆ ಇದೆಯಾ ಹೆಣ್ಣಿನ ಮಟ್ಟಿಗೆ ಅಂತ ಒಂದು ಸರಳವಾದ ಪ್ರಶ್ನೆ ನೀವು ಹಾಕೊಳ್ಳಿ. ಹೆಣ್ಣಿನ ಕುರಿತ ಜಾಹೀರಾತುಗಳನ್ನ ಎರಡು ಬಹಳ ಮುಖ್ಯವಾದ ವರ್ಗಗಳಲ್ಲಿ ಸೇರಿಸ್ಬಿಡ್ಬೋದಲ್ವಾ? ಒಂದು ಅವಳ ಶುದ್ಧ ದೇಹ ಮೂಲವಾದದ್ದು. ಅವನು ಯಾರೋ ಮೂರ್ಖ, ಅವನು ತುಂಬಾ ಚೆನ್ನಾಗಿ ಶೇವ್ ಮಾಡ್ಕೊಳ್ಳೋದಕ್ಕೆ ಒಬ್ಳು ಅರೆ ಬೆತ್ತಲೆಯ ಪ್ರಚೋದಕ ಭಂಗಿಯಲ್ಲಿರುವ ಹೆಣ್ಣು ಅಲ್ಲಿ ಇರ್ಬೇಕಾಗತ್ತೆ. ಅವನು ಇನ್ನೇನು ಫಾಸ್ಟ್ ಆಗಿ ಬೈಕ್ ಓಡಿಸೋದಕ್ಕೆ ಇನ್ನೊಬ್ಳು ಹೆಣ್ಣು ಅಲ್ಲಿ ಇರ್ಬೇಕಾಗತ್ತೆ. ಅಂದ್ರೆ ಹೆಣ್ಣಿನ ದೇಹವೇ ಮೂಲವಾದ ಜಾಹೀರಾತುಗಳು ಒಂದ್ ಕಡೆನಲ್ಲಿ ಇದಾವೆ, ಇನ್ನೊಂದ್ ಕಡೆನಲ್ಲಿ ಅವಳ ವ್ಯಕ್ತಿತ್ವ ಮೂಲವಾದ ಜಾಹೀರಾತುಗಳಿದಾವೆ. ಆ ಜಾಹೀರಾತುಗಳು ಹೇಗಿರ್ತವೆ ನಾನು ವಿವರಿಸ್ಬೇಕಾಗಿಲ್ಲ, ಅವೆಲ್ಲ ಇನ್ ಕೋಟ್ಸ್. ಅವಳು ಒಳ್ಳೆಯ ಹೆಂಡತಿ, ಒಳ್ಳೆಯ ಮಗಳು, ಒಳ್ಳೆಯ ಸೊಸೆ, ಒಳ್ಳೆಯ ಅನ್ನೋದಕ್ಕೆ ನಾನೇನು ವ್ಯಾಖ್ಯಾನವನ್ನ ಕೊಡ್ಬೇಕಾಗಿಲ್ಲ. ಒಂದು ಇವಾಗ ಜಾಹೀರಾತನ್ನ ನೋಡ್ತಾ ಇಲ್ಲ, ಯಾವುದೋ ಒಂದು ಸೊಂಟದ ನೋವಿನ, ಬೆನ್ನೋವಿನ ಒಂದು ಮುಲಾಮಿನ ಒಂದು ಜಾಹೀರಾತಾಗಿತ್ತು. ಅವಳು ಬೆಳಗ್ಗೆಯಿಂದ ಸಂಜೆವರೆಗೂ ಮೂಗಿಗೆ ಕವಡೆ ಕಟ್ಕೊಂಡು ದುಡಿತಾ ಇರ್ತಾಳೆ. ಅತ್ತೆಗೇನಿಷ್ಟ, ಮಾವಂಗೇನಿಷ್ಟ, ಗಂಡಂಗೇನಿಷ್ಟ, ಮಗಳನ್ನ ಸ್ಕೂಲಿಗೆ ಕಳಿಸು, ಹಲವು ಪಾತ್ರಗಳಲ್ಲಿ ಅವಳು ಬೆಳಗ್ಗೆಯಿಂದ ಸಂಜೆವರೆಗೂ ತನ್ನ ದೇಹವನ್ನ, ತನ್ನ ಮನಸ್ಸನ್ನ, ತನ್ನ ವ್ಯಕ್ತಿತ್ವ ಎಲ್ಲವನ್ನು ದಣಿಸಿ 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 ಇಡ್ತಾಳೆ, ಅಗಸರ ಕತ್ತೆ ತರ. At the end of the day ಸಾಯಂಕಾಲ ಗಂಡ ಬಂದು ಆ ಮುಲಾಮ್ ಹಚ್ಚಿಬಿಟ್ರೆ ಅವಳಿಗೆ ಸೊಂಟ ನೋವೆಲ್ಲ ಹೋಗ್ಬಿಡುತ್ತೆ ಅಂತ. ಅಂದ್ರೆ ಅವಳ ವ್ಯಕ್ತಿತ್ವ ಆಗ್ಲಿ ಅಥವಾ ಅವಳ ದೇಹ ಆಗ್ಲಿ ಎರಡೂ ಕೂಡ ಇವತ್ತಿಗೂ ಮಾಧ್ಯಮಗಳಲ್ಲಿ ಅನೇಕ ಬಹುತೇಕ ಸಂದರ್ಭಗಳಲ್ಲಿ ನಿರೂಪಣೆಗೊಳ್ತಾ ಇರೋದು ಪಿತೃ ಸಂಸ್ಕೃತಿಯ ಅಪೇಕ್ಷೆಗಳನ್ನ ಈಡೇರಿಸುವ ಹೆಣ್ಣಿನ ಚಿತ್ರಗಳನ್ನ ಮಾತ್ರ ನಾವು ನೋಡ್ತಿದ್ದೀವಿ ಹೊರತು ಹೆಣ್ಣು ಅವಳ ನಿಜದಲ್ಲಿ, ಅವಳ ವ್ಯಕ್ತಿತ್ವದಲ್ಲಿ, ಅವಳ ಬೌದ್ಧಿಕತೆಯಲ್ಲಿ ಕಾಣಿಸ್ಕೊಳ್ಳುವ ಹೆಣ್ಣಿನ ಚಿತ್ರ ಅಲ್ಲಿ ಕಾಣಿಸೋದೇ ಇಲ್ಲ. ಅಥವಾ ಹೆಣ್ಣಿಗೆ ಸಂಬಂಧಪಟ್ಟ ಪ್ರಕರಣಗಳನ್ನ ಮಾಧ್ಯಮಗಳಲ್ಲಿ ಹೇಗೆ ನಿಭಾಯಿಸಲಾಗುತ್ತೆ, ಅಲ್ಲಾದ್ರೂ ಹೆಣ್ಣನ್ನ ದೇಹ ಭಾಷೆಯಿಂದ ಮುಕ್ತಗೊಳಿಸಿದ ಒಂದು ವಸ್ತುನಿಷ್ಠ ಅಂತ ಕರಿಬಹುದಾದ, ನಾಗರಿಕ ಅಂತ ಕರಿಬಹುದಾದ, ಸಮಾನ ನೆಲೆಯ ಅಂತ ಕರಿಬಹುದಾದ ಒಂದು ಭಾಷೆಯಲ್ಲಿ ನಾವು ಅವಳನ್ನ ನಿರೂಪಿಸ್ತಿದೀವ ಅಂದ್ರೆ ಅದು ಇಲ್ಲ ಅಂತಲೇ ಅನ್ಸುತ್ತೆ. ಪದ್ಮಪ್ರಿಯ ಪ್ರಸಂಗ ಅಂತ ತಗೊಳ್ಳಿ ಅಥವಾ ಜಯಲಕ್ಷ್ಮಿ ಪ್ರಸಂಗ ಅಂತ ತಗೊಳ್ಳಿ, ಇಂಥ ಯಾವುದೇ ಸಾರ್ವಜನಿಕರನ್ನ ಕೆರಳಿಸಿದ ಪ್ರಸಂಗಗಳನ್ನು ತಗೊಂಡಾಗ್ಲೂ ಹೆಣ್ಣನ್ನ ಮತ್ತೆ ಅಲ್ಲಿ ಬಳಸ್ಕೊಳ್ತಾ ಇದ್ದಾರೆ. ಹೆಣ್ಣನ್ನ ಅವರು ನಿರೂಪಿಸ್ತಾ ಇಲ್ಲ, ಹೆಣ್ಣನ್ನ ಅವರು ಶೋಧಿಸ್ತಾ ಇಲ್ಲ, ಅಥವಾ ಹೆಣ್ಣನ್ನ ಅವಳ ನಿಜದಲ್ಲಿ ತೋರಿಸುವ ಪ್ರಯತ್ನವನ್ನು ಅವರು ಮಾಡ್ತಾ ಇಲ್ಲ, ಹೆಣ್ಣಿಗೆ ಸ್ಪಂದಿಸುವ ಕೆಲಸನೂ ಅಲ್ಲಿ ಆಗ್ತಾ ಇರೋದಿಲ್ಲ. ಬದಲಿಗೆ ಹೆಣ್ಣನ್ನ ಅಲ್ಲಿ ಬಳಸಿಕೊಳ್ಳಲಾಗ್ತಾ ಇರುತ್ತೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಕೀರ್ತನಕಾರರು ದಾಸರು ಬರ್ದಿದಾರಲ್ವ, ಉತ್ತಮ ಸರಕಿದು ಅತಿಲಾಭ ತರುವಂತ ಉತ್ತಮ ಸರಕು ಇದು, ಮತ್ತು ಇದು ಅತಿಲಾಭವನ್ನ ತರುತ್ತೆ. ಹೆಣ್ಣನ್ನ ಎಲ್ಲೆಲ್ಲಿ ಬಂಡವಾಳವಾಗಿ ಹೂಡಲಾಗಿದೆಯೋ ಅಲ್ಲಿ ಯಾವತ್ತೂ ನಷ್ಟದ ಪ್ರಶ್ನೆನೇ ಬರಲ್ವಲ್ಲ. ಮಾಧ್ಯಮಗಳಲ್ಲೂ ಹೆಣ್ಣು ಹಾಗೆ ಒಂದು ಬಂಡವಾಳ ಆಗಿದ್ದಾಳೆ ಅಂತ ನನ್ಗೆ ಅನ್ಸುತ್ತೆ. ಇದರ ದುಷ್ಪರಿಣಾಮಗಳು ಎಷ್ಟು ವಿಲಕ್ಷಣವಾಗಿರುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳದೆ ಹೋದ್ರೆ ಹೆಣ್ಣಿನ ಬದಲಾವಣೆಯ ಪ್ರಯಾಣ ಇದೆಯಲ್ಲ, ಹೋರಾಟ ಇದೆಯಲ್ಲ, ಆ ಹೋರಾಟನೂ ಅಷ್ಟೇ ದುರಂತಮಯವಾಗುತ್ತೆ ಅಂತ ನನ್ಗನ್ಸುತ್ತೆ. ಈ ತೊಂದರೆಗೆ ಒಳಗಾಗಿದ್ದೀವಿ ಎನ್ನುವ, ಶೋಷಣೆಗೆ ಒಳಗಾಗಿದ್ದೀವಿ ಎನ್ನುವ ಹೆಣ್ಮಕ್ಳು ಅನೇಕ ಸಲ ಮಾಧ್ಯಮಗಳ ಎದುರಿಗೆ ಬರ್ತಾರೆ. ಮಾಧ್ಯಮಗಳ ಎದುರಿಗೆ ತಮ್ಮನ್ನು ತಾವು ಮುಕ್ತವಾಗಿ ತಮ್ಮ ನೋವು ನಲಿವುಗಳನ್ನ ವ್ಯಕ್ತಪಡಿಸ್ಕೊಳ್ಳೋದ್ರಿಂದ ತಮ್ಗೇನೋ ನ್ಯಾಯ ಸಿಗುತ್ತೆ ಅಂತ ತಿಳ್ಕೊಂಡವ್ರು ಬರ್ತಿರ್ತಾರೆ, ನಾವು ತಿಳ್ಕೊಂಡಿದೀವಿ, ನ್ಯಾಯ ಸಿಗ್ಬಹುದು ಅನ್ನುವ ಭ್ರಮೆಯಲ್ಲೂ ನಾವಿರ್ತೀವಿ. ಆದ್ರೆ ನಿಜವಾಗಿ ಅದ್ರ ಕೊನೆಯಲ್ಲಿ ಏನಾಗ್ತಾ ಇರುತ್ತೆ, ಅವ್ರು ಬರ್ತಾರೆ, ಇನ್ಯಾರ್ದೋ ಜೊತೆಗಿನ ಅವರ ಸಂಬಂಧವನ್ನು, ಪ್ರೇಮ ಪ್ರಕರಣವನ್ನು ಹಾಗೆ ರಸವತ್ತಾಗಿ ಬಹಳ ನೋವಿನಿಂದ ಎರಡು ನೆಲೆಗಳಲ್ಲಿ ಅವ್ರು ವ್ಯಕ್ತಪಡಿಸ್ತಾ ಇರ್ತಾರೆ. ಅಲ್ಲಿ ಆ ವಾಹಿನಿಯ ಟಿ ಆರ್ ಪಿ ಹೆಚ್ಚಾಗ್ತಾ ಇರುತ್ತೆ. At the end of it ಆ ಹುಡುಗಿ, ಆ ಹೆಣ್ಮಗಳು ಆ ಸ್ಟುಡಿಯೋ ಇಂದ ಹೊರಗೆ ಹೋದ ತಕ್ಷಣ ಅಥವಾ ಅವಳಿನ್ನು ಅಲ್ಲಿರೋವಾಗ್ಲೇನೆ ಅವಳ ಬಗೆಗೆ ಎಷ್ಟು ತುಚ್ಛವಾಗಿ ಮಾತಾಡ್ಕೊಳ್ಳಲಾಗತ್ತೆ ಅನ್ನೋದ್ರ ಅರಿವು ನಮಗೂ ಇದೆ, ಆ ಹೆಣ್ಮಕ್ಳಿಗೂ ಇರುತ್ತೆ. ಇಷ್ಟಾಗಿಯೂ ಕೂಡ ಹೆಣ್ಮಕ್ಳು ಮಾಧ್ಯಮಗಳನ್ನ ಹಾಗೆ ಬಳಸ್ಕೊಳ್ಬೇಕಾದ ಒಂದು ಅನಿವಾರ್ಯತೆಯಲ್ಲಿ ಅವ್ರು ಇರ್ತಾರೆ ಅನ್ನೋದಾದ್ರೆ, ಈ ಮಾಧ್ಯಮಗಳ ಜೊತೆಯಲ್ಲಿ ಹೆಣ್ಮಕ್ಳಿಗೆ ಇರುವ ಸಂಬಂಧ ಇದೆಯಲ್ಲ, ಅದು ಬೇಕು ಬೇಡದ ಸಂಬಂಧ. ಆ ಮಾಧ್ಯಮಗಳನ್ನ ಬಿಡಕ್ಕೂ ಆಗಲ್ಲ, ಮಾಧ್ಯಮಗಳನ್ನ ಕಟ್ಕೊಳ್ಳೋದ್ರಿಂದ ತಮ್ಮ ನಿಜವಾದ ಅಭಿವ್ಯಕ್ತಿಗೆ ಅವಕಾಶ ಸಿಗುತ್ತೆ ಅಂತ ಅವ್ರು ಹೇಳ್ಕೊಳ್ಳೋದಿಕ್ಕೆ ಸಾಧ್ಯವೇ ಇರೋದಿಲ್ಲ. ಅಂದ್ರೆ ಈಗಲೂ ಕೂಡ ಹೆಣ್ಣನ್ನ ಅದೇ ಹಳೆಯ ದೇಹ ಭಾಷೆಯಲ್ಲಿ, ಅಧೀನ ನೆಲೆಯಲ್ಲಿ ಮಾತನಾಡಿಸಲಾಗತ್ತೆ ಮತ್ತು ಬಳಸಿಕೊಳ್ಳಲಾಗತ್ತೆ. ಇದರಿಂದ ಹೊರಗೆ ಬರುವ ದಾರಿ ಏನಾದ್ರೂ ಇದೆಯಾ? ಹಾಗೆ ಹೊರಗೆ ಬರುವ ದಾರಿಯನ್ನ ಯಾರು ಯಾರಿಗೆ ಕಟ್ಕೊಡ್ಬೇಕು ಅಥವಾ ಯಾರು ಯಾರಿಗೆ ತೋರ್ಸ್ಕೊಡ್ಬೇಕು? ಇನ್ನೊಂದು ಸರಳವಾದ ನನ್ನ ಹೈಪೋಥಿಸಿಸ್ ಮಂಡಿಸಿ ನಾನು ನನ್ನ ಮಾತನ್ನು ಮುಗಿಸ್ತೀನಿ, ಹನ್ನೆರಡು ನಿಮಿಷ ಅಂತ ಹೇಳಿರೋದ್ರಿಂದ. ಯಾವಾಗ್ಲೂ ಒಂದು ನಿಜವಾದ ಶಿಫ್ಟ್, ಒಂದು ನಿಜವಾದ ಪಲ್ಲಟ ಒಂದು ಸಮುದಾಯದಲ್ಲಿ ಯಾವಾಗತ್ತೆ? ನಾವು ತಿಳ್ಕೊಂಡಿದೀವಿ ನಮ್ಮ ಗ್ರಹಿಕೆ ಬದಲಾಗಕ್ ಸಾಧ್ಯ ಆಗತ್ತೆ ಅಂತ. ಬರೀ ಗ್ರಹಿಕೆಯಿಂದ ಯಾವ ನಿಜವಾದ ಶಾಶ್ವತವಾದ ಬದಲಾವಣೆಯೂ ಆಗೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಹೆಣ್ಮಕ್ಳು ಓದಬಹುದಾಗಿದೆ, ಕೆಲ್ಸಕ್ಕೆ ಹೋಗಬಹುದಾಗಿದೆ, ಅವರವರ ವೃತ್ತಿಯಲ್ಲಿ ಅವರು ಮುಂದುವರಿಬೇಕಾ ಮುಂದುವರಿಯುವ ಅವಕಾಶಗಳಿವೆ. ಇದೆಲ್ಲ ನಿಜ, ಗ್ರಹಿಕೆಯ ಮಟ್ಟಿಗೆ ಇದೆಲ್ಲ ನಿಜ ಆಗಿದೆ. ಆದ್ರೆ ಸಂವೇದನೆಯ ಮಟ್ಟಿಗೆ ಹೆಣ್ಣನ್ನ ಈಗಲೂ ಹಾಗೆಯೇ ಬಳಸಿಕೊಳ್ಳಲಾಗ್ತಾ ಇದೆ. ಆದ್ರಿಂದನೇನೆ ಹೆಣ್ಣನ್ನ ಕುರಿತ ನಿಜವಾದ ಒಂದು ಚಿತ್ರಣ ಸಿಗ್ತಾ ಇದೆ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಎಲ್ಲಿಯ ತನಕ ಸಂವೇದನೆ ಬದಲಾಗಲ್ವೋ ಅಲ್ಲಿಯ ತನಕ ನಿಜವಾದ ಶಿಫ್ಟ್ ಕೂಡ ಸಾಧ್ಯ ಆಗಲ್ಲ. ಮತ್ತು ಒಂದು ಸಮುದಾಯದ ಈ ಸಂವೇದನೆಯನ್ನು ಬದಲಾಯಿಸುವ ಜವಾಬ್ದಾರಿ ನಾನೇನ್ ಹೇಳಿದೆ ಆರಂಭದಲ್ಲಿ, ಆ ಅಕೌಂಟಬಿಲಿಟಿ, ಆ ಅಕೌಂಟಬಿಲಿಟಿಯ ಪ್ರಶ್ನೆಯನ್ನ ಹೆಣ್ಣನ್ನ ಕುರಿತ ಹಾಗೆ ಇವತ್ತು ಮಾಧ್ಯಮಗಳು ಬಹಳ ಪ್ರಾಂಜಲವಾದ ಮನಸ್ಸಿನಿಂದ ಎದುರು ಬದುರಾಗ್ಬೇಕು ಅಂತ ನನ್ಗನ್ಸುತ್ತೆ. ಮತ್ತು ಆ ಮಾಧ್ಯಮಗಳು ಹಾಗೆ ಎದುರು ಬದುರಾಗಬೇಕಾದ ಒಂದು ಅನಿವಾರ್ಯ ಪರಿಸ್ಥಿತಿಯನ್ನ, ಸಂದರ್ಭವನ್ನ ನಾವು ಹೆಣ್ಮಕ್ಳು ಇವತ್ತು ಸೃಷ್ಟಿಸ್ಬೇಕು ಅಂತ ನನ್ಗನ್ಸುತ್ತೆ. ನಂಗೆ ಆ ನಟಿಯ ಹೆಸರು ನೆನಪಿಗೆ ಬರ್ತಾ ಇಲ್ಲ. ಅವಳು ಯಾವ್ದೋ ಒಂದು ಬ್ಯೂಟಿ ಪ್ರಾಡಕ್ಟಿನ ಇದನ್ನ ಜಾಹೀರಾತಿನಲ್ಲಿ ಪಾಲ್ಗೊಳ್ಳೋದಕ್ಕೆ ಆಕೆ ನಿರಾಕರಿಸಿದ್ಲಲ್ಲ, ಆ ಥರದ ಒಂದು ನಿಲುವನ್ನ ಯಾಕೆ ಮಾಧ್ಯಮಗಳಲ್ಲಿ ಬಹಳ ನಿಜವಾದ ದೊಡ್ಡ ಮಟ್ಟದ ಚರ್ಚೆಗೆ ಎತ್ಕೊಳ್ಳೋದೇ ಇಲ್ಲ? ಎತ್ಕೊಳ್ಳೋದೆಲ್ಲ ಹೆಣ್ಣನ್ನ ಮತ್ತೆ ಅದೇ ಹೀಗಳೆಯುವ, ಅವಳನ್ನ ಬಳಸಿ ಬಿಸಾಕುವ ತರದ ಸಂಗತಿಗಳಿಗೆ ಎಲ್ಲ ವೇದಿಕೆಗಳು ಮುಕ್ತವಾಗಿ ಸಿದ್ಧವಾಗಿರ್ತವೆ, ಕರೆದು ಕರೆದವ್ರನ್ನ ಮಾತಾಡಿಸ್ತಿರ್ತಾರೆ. ಆದ್ರೆ ಇಲ್ಲೊಬ್ಳು ಬಹಳ ಆರೋಗ್ಯಪೂರ್ಣವಾದ ಹೆಣ್ಣನ್ನ ಅವಳ ಬಣ್ಣ, ದೇಹ ಮತ್ತು ಇವರ ನಿರೂಪಿತವಾದ ಸೌಂದರ್ಯದ ಒಂದು ಚಿತ್ರ ಇದೆಯಲ್ಲ, ಚಹರೆ ಇದೆಯಲ್ಲ, ಚಹರೆಯ ಆಚೆಗೆ ಹೆಣ್ಣನ್ನ ಗುರುತಿಸೋದಕ್ಕೆ ಒಬ್ಳು ನಟಿ ಪ್ರಯತ್ನ ಪಟ್ರೆ ಅಂತ ಚರ್ಚೆಗಳಿಗೆ ವೇದಿಕೆಗಳು ಯಾಕೆ ಸಿದ್ಧವಾಗೋದಿಲ್ಲ? ಹುಡುಕಿ ಹುಡುಕಿ ಎಲ್ಲೆಲ್ಲಿ ಯಾವುದನ್ನ ಈ ಸಮಾಜ ಅನೈತಿಕ ಅಂತ ಕರೆಯುತ್ತೋ, ಬ್ಯಾಡದ್ದು ಅಂತ ಕರೆಯುತ್ತೋ ಅಂತ ಸಂಬಂಧಗಳ ಅಥವಾ ಇನ್ನೆಲ್ಲೋ ಹೆಣ್ಣನ್ನ ಬಹಳ ತುಚ್ಛವಾಗಿ ಬಳಸ್ಕೊಂಡಿರುವ ಪ್ರಸಂಗಗಳನ್ನು ಮಾತ್ರ ಇಲ್ಲಿ ಬಹಳ ದೊಡ್ಡದಾಗಿ ಹೇಳಲಾಗುತ್ತೆ. ಅಥವಾ ಇನ್ನೆಲ್ಲೋ ಮಾತಾಡ್ಬೇಕಾದ ಹೊತ್ತಿನಲ್ಲಿ ಮಹಿಳಾಮಣಿಯರು ಅಂತ ಯಾರೋ ಹೇಳ್ತಾರೆ ಮೂರ್ಖತನದಲ್ಲಿ, ಅದೇ ಮಾಧ್ಯಮಗಳಲ್ಲಿ ಅದು ಹಾಗೆ ವರದಿ ಆಗ್ತಾ ಇರುತ್ತೆ. ಅಂದ್ರೆ ಒಂದು ಸಮುದಾಯ ಯೋಚನೆ ಮಾಡುವ ಕ್ರಮವನ್ನ, ಭಾವಿಸುವ ಕ್ರಮವನ್ನ ಎಲ್ಲವನ್ನು ಬದಲಾಯಿಸಬೇಕಾದ ಬಹಳ ದೊಡ್ಡ ನೈತಿಕ ಹೊಣೆಗಾರಿಕೆ. ಅದು ಬರೀ ಸಾಮಾಜಿಕ ಮತ್ತು ರಾಜಕೀಯ ಹೊಣೆಗಾರಿಕೆ ಅಲ್ಲ, ಅದೊಂದು ನೈತಿಕವಾದ ಹೊಣೆಗಾರಿಕೆ. You remember Lankesh ಪತ್ರಿಕೆ? ಲಂಕೇಶ್ ಪತ್ರಿಕೆ ಹಾಗೆ ಬಹಳ ನಿಧಾನವಾಗಿ ಹಳ್ಳಿಗಾಡಿನ ಪ್ರದೇಶವೂ ಸೇರಿದ ಹಾಗೆ ಯಾರನ್ನ ನೀವು ಅನಕ್ಷರಸ್ಥರು, ಏನೋ ಗೊತ್ತಿಲ್ಲದೆ ಇರೋರು ಅಂತೆಲ್ಲ, ದಟ್ರು ಅಂತೆಲ್ಲ ತಿಳ್ಕೊಂಡಿದ್ರು, ಅವರಲ್ಲಿ ಒಂದು ನಿಜವಾದ ಅರ್ಥದಲ್ಲಿ ಹೆಣ್ಣನ್ನ ಅವಳ ಘನತೆಯಲ್ಲಿ, ಅವಳ ಸ್ವಾಭಿಮಾನದಲ್ಲಿ, ಅವಳ ವ್ಯಕ್ತಿತ್ವದ ನಿಜದಲ್ಲಿ ಗುರುತಿಸುವ ಒಂದು ಪ್ರಯತ್ನವನ್ನ ಮೌನವಾಗಿ ಆ ಪತ್ರಿಕೆ ಹೇಗ್ ಮಾಡೋದಕ್ಕೆ ಸಾಧ್ಯ ಆಯ್ತಲ್ವಾ? ಹಾಗೆ ವೈದೇಹಿ ಅಂತ ಲೇಖಕಿ, ಭಾನು ಮುಷ್ತಾಕ್ ಅಂತ ಲೇಖಕಿ, ಬಿಜಿ ಲಲಿತಾ ನಾಯಕ್ ಅಂತವರು ಕರ್ನಾಟಕದ ಹಳ್ಳಿಗಾಡನ್ನ ತಲುಪೋದಕ್ಕೆ ಸಾಧ್ಯ ಆಯ್ತು. ಹೆಣ್ಣಿನಲ್ಲಿ ಯಾವಾಗ್ಲೂ ಅಂತರ್ಗತವಾಗಿರುವ ಒಂದು ಸ್ವಪ್ರಜ್ಞೆ ಇರುತ್ತಲ್ಲ, ಆ ಸ್ವಪ್ರಜ್ಞೆಯನ್ನ ಜಾಗೃತಗೊಳಿಸುವ ಕೆಲಸವನ್ನ ಇವತ್ತು ಮಾಧ್ಯಮಗಳು ಮಾಡಬೇಕೇ ಹೊರತು ಇವರೆಲ್ಲ ಮಾಡ್ತಿರೋದು ಹೇಗೆ ಅಂದ್ರೆ, ಅವರು ಬಹಳ ಆಧುನಿಕವಾದ ಪರಿವೇಶಗಳಲ್ಲಿ ನಮ್ಮ ಎದುರಿಗೆ ಕಾಣಿಸ್ತಾ ಇರ್ತಾರೆ, ಬಹಳ ದೊಡ್ಡ ಹುದ್ದೆಯಲ್ಲಿ ಇರುವ ಹಾಗೆ ಕಾಣಿಸ್ತಿರ್ತಾರೆ. ನೋಡಿ, ಇಂದ್ರ ಇದೊಂದು ಇಂಟರ್ವ್ಯೂ ನೋಡಿದ್ದೆ ನಾನು, ಬಹಳ ದೊಡ್ಡ ಕಂಪನಿ ಒಬ್ರು ಸಿಇಒ, ಅವಳನ್ನ ಕೇಳಿದ ಎರಡನೇ ಪ್ರಶ್ನೆ ಏನಾಗಿತ್ತು ಅಂದ್ರೆ, ನೀನು ಮನೆ ಮತ್ತು ನಿನ್ನ ವೃತ್ತಿಯನ್ನ ಹೇಗೆ ನಿಭಾಯಿಸ್ತೀಯಾ ಅಂತ. ಯಾವನೇ ಒಬ್ಬ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ನಾವು ಅಂತದೊಂದು ಪ್ರಶ್ನೆ ಕೇಳಲ್ಲ ಅಲ್ವಾ, ನೀನು ನಿನ್ನ ಮನೆ ಮತ್ತು ನಿನ್ನ ವೃತ್ತಿಯನ್ನ ಹೇಗೆ ನಿಭಾಯಿಸ್ತೀಯಾ ಅಂತ. ನಾನು ಹೇಳ್ತಾ ಇರೋದು, ಹೆಣ್ಣನ್ನ ನೋಡುವ, ಭಾವಿಸುವ, ಅವಳ ಜೊತೆನಲ್ಲಿ ನಡ್ಕೊಳ್ಳುವ ಎಲ್ಲ ಬಗೆಯ ನಮ್ಮ ಪರಿವೇಶಗಳು, ನಮ್ಮ ಭಾವನೆಗಳು, ನಮ್ಮ ವಿಚಾರಗಳು ಬದಲಾಗದೆ ಹೋದ್ರೆ ಅದರಿಂದ ಏನು ಬದಲಾಗತ್ತೆ ನನಗೆ ಅನ್ಸೋದಿಲ್ಲ. ಇವತ್ತು ಟಿವಿನಲ್ಲಿ ಬರುವ ಧಾರಾವಾಹಿಗಳಿರ್ಬೋದು ಅಥವಾ ಪೇಪರ್ನಲ್ಲಿ ಹೆಣ್ಣನ್ನ ಕುರಿತ ರಿಪೋರ್ಟ್ಗಳಿರ್ಬಹುದು, ಒಂದು ವಸ್ತ್ರ ಸಂಹಿತೆಯ ಬಗೆಗೆ ಯಾಕೆಷ್ಟು ಕೆಟ್ಟದಾಗಿ ನಡೆದುಕೊಳ್ಳಲಾಗುತ್ತೆ? ಒಬ್ಬ ಅಧ್ಯಾಪಕಿ ಬಹಳ ಸಭ್ಯವಾದ ಒಂದು ಉಡುಪನ್ನು ಹಾಕೊಂಡು ಹೋಗ್ತೀನಿ ಅಂತ ಅಂದ್ರೆ ಅದ್ರ ಬಗ್ಗೆ ಒಂದು ಮುಕ್ತವಾದ ಚರ್ಚೆಯನ್ನು ಮಾಡ್ಬೇಕು ಅಂತ ಯಾಕೆ ಅನ್ಸೋದಿಲ್ಲ ಮಾಧ್ಯಮಗಳಿಗೆ? ನಾವು ಪತ್ರಗಳನ್ನ ಬರೆದು ಬರೆದು ಹಾಕಿ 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 ಒತ್ತಾಯ ಮಾಡಿ ವಾಚಕರ ವಾಣಿನಲ್ಲಿ ಅದನ್ನ ಹಾಕಿಸ್ಬೇಕೇ ಹೊರತು ಅಂಥದಕ್ಕೆ ಯಾಕೆ ಒಂದು ಮುಕ್ತವಾದ ಚರ್ಚೆ ಬರೋದಿಲ್ಲ? ಅದೇ ಜಯಲಕ್ಷ್ಮಿ ಪ್ರಕರಣನೋ ಇನ್ನೊಂದು ಪ್ರಕರಣನೋ ಅಂದ್ರೆ ದೊಡ್ಡ ದೊಡ್ಡ ಸುದ್ದಿಗಳನ್ನ ಮಾಡಲಾಗುತ್ತೆ. ಇದ್ದದ್ದು ಇಲ್ಲೇ ಇರೋದು, ಸೃಷ್ಟಿಸಿದ್ದು, ಕಲ್ಪಿಸಿದ್ದು ಎಲ್ಲವನ್ನೂ ಹಾಕಿ ಅವರ ಟಿ ಆರ್ ಪಿಯನ್ನು ಹೆಚ್ಚಿಸಿಕೊಳ್ಳಲಾಗುತ್ತೆ. ಅಂದ್ರೆ ಈಗಲೂ ಯಾವ ನಮ್ಮ ಈ ಕಾಲಘಟ್ಟವನ್ನು ನಾನು ಸಂಕ್ರಮಣ ಕಾಲಘಟ್ಟ ಅಂತ ಕರಿತಾ ಇರ್ತೀನಿ. ಸಂಕ್ರಮಣ ಕಾಲಘಟ್ಟದ ಒಂದು ಸಂಕಷ್ಟ ಏನು ಅಂದ್ರೆ, ಹೆಣ್ಮಕ್ಳು ನಾವು ಈ ಮಾಧ್ಯಮಗಳನ್ನ ಬಳಸ್ಕೊಂಡೇ, ಈ ಮಾಧ್ಯಮಗಳನ್ನ ನಮ್ಮ ವೇದಿಕೆಗಳಾಗಿಸ್ಕೊಂಡೇ ಮುಂದಕ್ಕೆ ಹೋಗ್ಬೇಕಾಗಿದೆ. ಆದ್ರೆ ಅವು ನಮ್ಮ ನಿಜವಾದ ವೇದಿಕೆಗಳಾಗ್ಬೇಕಾಗಿದೆಯಲ್ಲ, ನಿಜವಾದ ವೇದಿಕೆಗಳಾಗಿಸುವ ಕೆಲಸ ಯಾರದ್ದು? ಇಬ್ರದ್ದು ಆಗಿರ್ಬೇಕು ಅಂತ ಕಾಣುತ್ತೆ. ಮಾಧ್ಯಮದಲ್ಲಿರುವ ಎಲ್ಲ ಪುರುಷೋತ್ತಮರದ್ದು ಆಗಿರುತ್ತೆ, ಹೆಣ್ಮಕ್ಳದ್ದು ಆಗಿರುತ್ತೆ ಅಂತ ಕಾಣುತ್ತೆ. ಅಂದ್ರೆ ಅಂತ ಜಾಹೀರಾತಿನಲ್ಲಿ ಪಾಲ್ಗೊಳ್ಳದೆ ಇರುವ ನಿರ್ಧಾರ ನಮ್ದಾಗ್ಬೇಕಾಗತ್ತೆ, ಅಥವಾ ಅಂತ ಜಾಹೀರಾತುಗಳನ್ನು ಮುಕ್ತಗೊಳಿಸಿದ ಒಂದ್ ಬಗೆಯ ಮಾಧ್ಯಮಗಳನ್ನ ಸೃಷ್ಟಿಸ್ಬೇಕಾದ, ಪೋಷಿಸ್ಬೇಕಾದ ಜವಾಬ್ದಾರಿ ಮತ್ತು ಹೊಣೆಗಾರಿಕೆ ಕೂಡ ಮಾಧ್ಯಮಗಳ ಮೇಲಿದೆ ಅಂತ ನನ್ಗೆ ಅನ್ಸುತ್ತೆ. ಅಂದ್ರೆ ಇನ್ನಾದ್ರೂ ಹೆಣ್ಣನ್ನ ಅವಳ ನಿಜದ ಭಾಷೆಯಲ್ಲಿ ಗುರುತಿಸುವ ಕೆಲವು ಪ್ರಯತ್ನಗಳಾಗ್ಲಿ ಅಂತ ಆಶಿಸ್ತೀನಿ. ಒಂದೇ ಒಂದು ಪಾಯಿಂಟ್ ಅನ್ನು ಮರ್ತಿದ್ದೆ, ಬಹಳ ಮುಖ್ಯವಾದ ಪಾಯಿಂಟ್ ನನ್ನ ಪ್ರಕಾರ ಅದು. ಇವತ್ತು ಎಂ ಎನ್ ಸಿಗಳ ಹೆಚ್ಚಾಗ್ತಾ ಇರುವ ಈ ಸನ್ನಿವೇಶದಲ್ಲಿ ಇನ್ನೊಂದು ವಿಚಿತ್ರವಾದ ಒಂದು ವರ್ಗ ನಮ್ಮಲ್ಲಿ ಕ್ರಿಯೇಟ್ ಆಗ್ತಾ ಇದೆ. ಅದು ನಾವು ಅದನ್ನ ಡಿಜೆಂಡರ್ ಅಂತ ಸಾಮಾನ್ಯವಾಗಿ ಕರಿತೀವಿ ಅಲ್ವಾ, ಶಾಸ್ತ್ರೀಯವಾಗಿ ಮಾತಾಡುವ ಹೊತ್ತಿನಲ್ಲಿ. ಅಂದ್ರೆ ಆ ವೃತ್ತಿಯಲ್ಲಿ ನೀನು ಹೆಣ್ಣು ಅಲ್ಲ, ನೀನ್ ಗಂಡು ಅಲ್ಲ, ನಿನ್ಗೊಂದು ಅಪಾರವಾದ ಒಂದು ವೃತ್ತಿಪರತೆ ಇರ್ಬೇಕು, ಆ ವೃತ್ತಿಪರತೆ ಇದ್ದಾಗ ಮಾತ್ರ ನೀನ್ ಮುಂದಕ್ಕೆ ಹೋಗ್ತೀವಿ, ಇಲ್ಲದೆ ಹೋದ್ರೆ ಇಲ್ಲ ಅಂತ. ಇದು ಇನ್ನೊಂದು ಬಗೆಯ ಕ್ರೌರ್ಯದ ಪರಮಾವಧಿಯ ಹಾಗೆ ಕಾಣಿಸುತ್ತೆ. ಯಾಕೆಂದ್ರೆ ತನ್ನ ವೃತ್ತಿಯಲ್ಲಿ ಮುಂದುವರಿಬೇಕಾಗಿರುವ ಈ ಹೆಣ್ಣು ಅವಳು ಮದುವೆ ಮಾಡ್ಕೊಂಡಾದ್ಮೇಲೆ ಅವಳ ತಾಯ್ತನದ ಒಂದು ಪ್ರಶ್ನೆಯನ್ನು ಅವಳು ಎದುರಿಸ್ಬೇಕಾಗತ್ತೆ. ಆ ತಾಯ್ತನದ ಪ್ರಶ್ನೆಯನ್ನ ಅವಳು ತಾಯ್ತನದ ಪ್ರಶ್ನೆಯೇ ಇಲ್ಲದೆ ಇರುವ ಪುರುಷನ ಜೊತೆನಲ್ಲಿ ಹೋರಾಡಿ ಗೆಲ್ಬೇಕಾಗತ್ತೆ. ಅವಳಿಗೆ ತಾಯ್ತನ ಬೇಕು ಅನ್ನೋದಾದ್ರೆ ಅವಳು ತನ್ನ ವೃತ್ತಿಯ ಪ್ರಗತಿಯನ್ನ ಎರಡೋ ಮೂರೋ ವರ್ಷ ಮುಂದಕ್ಕೆ ಹಾಕ್ಬೇಕು, ಅಥವಾ ಆ ಆಸೆಯನ್ನ ಬಿಟ್ಟು ಬಿಡಬೇಕು. ಎರಡರಲ್ಲಿ ಒಂದನ್ನು ಮಾತ್ರ ಅವಳು ಆರಿಸ್ಕೋಬೇಕಾದಂತ ಸನ್ನಿವೇಶ ಕೂಡ ನಮ್ಮಲ್ಲಿ ಇರುತ್ತೆ. ಅಂದ್ರೆ ಅನೇಕ ಬಗೆಯ ಕಿಚ್ಚಿಲ್ಲದ ಬೇಗೆಯಲ್ಲಿ, ಏರಿಲ್ಲದ ಗಾಯದಲ್ಲಿ ಏನ್ ಹೆಣ್ಣಿದಾಳಲ್ಲ, ಆ ಹೆಣ್ಣನ್ನ, ಆ ಹೆಣ್ಣಿನ ಗಾಯಗಳನ್ನ, ಹೆಣ್ಣಿನ ನೋವುಗಳನ್ನ ನಿಜವಾದ ಭಾಷೆಯಾಗಿ ಪರಿವರ್ತಿಸ್ಕೊಳ್ಬೇಕಾದ ಒಂದು ಸನ್ನಿವೇಶ ನಮ್ಮ ಎದುರಿಗಿದೆ. ಮತ್ತು ನಮ್ಮ ಮಾಧ್ಯಮಗಳು ಮುಂದೆ ಇಂಥ ಜವಾಬ್ದಾರಿಯನ್ನ ಬಹಳ ಚಂದವಾಗಿ ಹೊರ್ತಾವೆ ಎನ್ನುವ ಹೆಣ್ಣಿನ ಸಹಜವಾದ ಆಶಾವಾದವನ್ನ ಹೇಳ್ತಾ ವ್ಯಕ್ತಪಡಿಸ್ತಾ, ಇಷ್ಟು ತಾಳ್ಮೆಯಿಂದ ನನ್ನ ಮಾತನ್ನು ಕೇಳಿದ್ರಲ್ಲ, ನಿಮ್ಗೆ ನಾನು ಕೃತಜ್ಞತೆಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ.